ಬಾಬಾ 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 ಬಾಬಾ, ಏನು ಲೆಕ್ಕನೇ ಇಲ್ರಿ ಅದು ಕೃಷ್ಣಾ ನದಿ ನೋಡ್ರಿ. ಇದು ಒಳಗೆ ಇದು ಧಾಟದ ಒಳಗೆ ಅದ ರೀ ಮುದ್ರೆ. ನಮ್ಮ ಮತ್ತೆ ಲಾಂಗ್ ಜರ್ನಿ ಸ್ಟಾರ್ಟ್ ಆಗ್ಯದ ನೋಡ್ರಿ. ಈಗ ಬ್ಯಾಗ್ ಕಟ್ಟೀನಿ, ಮೊಬೈಲ, ಹೆಲ್ಮೆಟ, ಅಂಗಿ. ಎಲ್ಲಿಗೆ ಹೋಗ್ಲತ್ತೀನಿ ಅಂತ ಕಮೆಂಟ್ ಮಾಡಿ ಹೇಳ್ರಿ ನೋಡಮ್ಮ. ಈ ಸರ್ತಿ ಪೈಲ ಅಂತೂ ಕರ್ನಾಟಕ ಟು ಪ್ರಯಾಗರಾಜ್ ಹೋಗಿತ್ತಿದೆ, ಈಗ ಎಲ್ಲಿಗೆ ಹೋಗ್ಲತ್ತೀನಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ, ನೆಕ್ಸ್ಟ್ ವಿಡಿಯೋ ಕೊನೆ ತನಕ ನೋಡ್ರಿ, ಗೊತ್ತಾತ ನಿಮ್ಗೆ ಎಲ್ಲಿಗೆ ಹೊಂಟಿನಂತ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇವಾಗ ಎಲ್ಲ ಬಂದಿನಿ. ಇದು ನದಿ ಯಾವ್ದದಪ್ಪ ಅಂದ್ರೆ ಭೀಮಾ ನದಿ ಅದ ನೋಡ್ರಿ, ಭೀಮಾ ನದಿ ಅದ. ಈಗ ನೋಡ್ರಿ, ಇಲ್ಲಿ ನಮ್ಮ ಜರ್ನಿ ಎಲ್ಲಿಗೆ ಹೊಂಟಿದಾವ ಅಂತ ಗೊತ್ತಿಲ್ಲ ನಮ್ಗೆ ಭೀ. ನಿಮಗೆ ಏನಾರ ಒಂದು ಚಲೋ ಚಲೋ ಕಂಟೆಂಟ್ ಕೊಡ್ಬೇಕಂತೇಳಿ ನಾವು ಪ್ರಯತ್ನ ಮಾಡ್ತಾನೆ ಇರ್ತೇವೆ ರೀ. ಪ್ಲೀಸ್ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತೀನಿ ರೀ. ಇಲ್ಲಿ ನೋಡ್ಬೋದು ನೀವು, ಎಲ್ಲ ಇಲ್ಲಿ ಸ್ನಾನ ಮಾಡಕತ್ತಾರ, ಎಲ್ಲ ಮಾಡಕತ್ತಾರ. ನಮಸ್ಕಾರ ಸ್ನೇಹಿತರೆ, ನಾ ನೋಡ್ರಿ ಎಲ್ಲಿ ಬಂದಿನಿ. ಇಲ್ಲಿ ನೋಡ್ರಿ, ಈಗ ಎಲ್ಲಿ ಬಂದಿನಿ ಅಂದ್ರೆ ನೋಡ್ರಿ, ವಿಜಾಪುರ ರೀ. ವಿಜಾಪುರ ಜನತೆಗೆ ಒಂದು ದೊಡ್ಡ ನಮಸ್ಕಾರ ರೀ. ನೀವು ಭೀ ನನಗೆ ಭಾಳ ಮಂದಿ ನೋಡ್ತೀರಿ. ಈಗ ಅಲ್ಲಿ ಹಿಂದೆ ಒಬ್ಬರು ಅಣ್ಣ ಸಿಕ್ಕಿರಿ, ಅವರು ಭಾಳ ಮಾತಾಡ್ರು, ಭಾಳ ಇದು ಮಾಡ್ರು. ಅವ್ರದ್ದು ಆ್ಯಕ್ಚುಲಿ ವಿಡಿಯೋ ಮಾಡ್ಬೇಕಿತ್ತು, ವಿಡಿಯೋ ಮಾಡ್ಲಿಕ್ಕೆ ಇದನ್ನೇ ಆಗಲಿಲ್ಲ ರೀ. ಅವ್ರ ಹೆಸರು ವಿಜಯ್ ಕುಮಾರ್ ಅಂತ ರೀ. ಅವ್ರ ಊರು ಯಾವಾಗ ಚಿಕ್ಕಳಿ ಅಂತ ರೀ, ಇಲ್ಲಿ ಯಾವಾಗ ಚಿಕ್ಕಳಿ ಅಂತ ಹೇಳೋರಿ, ಗತ್ತರಿಗೆ ಬಲ್ರಿ. ಅವ್ರು ಸಿಕ್ಕಿರು, ಅವ್ರು ಸಿಕ್ಕಿ ಒಂದು 10-15 ನಿಮಿಷ ಮಾತಾಡ್ಸ್ಯಾರ್ರಿ. ಅವ್ರಿಗೆ ಒಂದು ದೊಡ್ಡ ನಮಸ್ಕಾರ ರೀ. ಅವರು ಫುಲ್ ಹೇಳೋರಿ, ನೀವೆಲ್ಲ ಇದು ಮಾಡತ್ತೀರಿ, ನಾವೆಲ್ಲ ಸಪೋರ್ಟ್ ಇದ್ದವ್ರಿ ಅಂತ ಹೇಳೋರಿ. ಯಾಕಂದ್ರೆ ಅವರು ಹೇಳೋರಿ, ನೀವು ಬಡವರು, ನಿಮ್ಮದು ಏನು ಹೊಲ ಇಲ್ಲ, ಅದು ಇಲ್ಲ, ಬೆಳಿಬೇಕ್ರಿ ನಿಮ್ಮ ಅಂತಾರೆ ಅಂತ ಹೇಳಿ. ಅವ್ರಿಗೆ ಒಂದು ದೊಡ್ಡ ನಮಸ್ಕಾರ ರೀ. ಯಾಕಂದ್ರೆ ಇದು ಆ್ಯಕ್ಚುಲಿ ವಿಡಿಯೋದಾಗ ಹೇಳ್ಬೇಕು ಹೇಳ್ಬಾರ್ದು ಅಂತ ಗೊತ್ತಿಲ್ಲ ರೀ. ಅವ್ರು ಸಿಕ್ಕಿರ್ರಿ, ಅವರು ಇದು ಮಾಡ್ರು, ಅವ್ರು ಆ್ಯಕ್ಚುಲಿ ವಿಡಿಯೋ ಮಾಡೋಕೆ ಆಗಿಲ್ಲ ರೀ. ಇಲ್ಲಿ ನೋಡ್ರಿ, ವಿಜಯಪುರ ಏನ ಇಲ್ಲಿಂದ 64 ಕಿಲೋಮೀಟ್ರ್ ಅದ ರೀ. ಎಲ್ಲಿಗೆ ಹೋಗ್ಲತ್ತೀನಪ್ಪ ಅಂದ್ರೆ ನಾ ನೋಡ್ರಿ, ನಾ ಎಲ್ಲಿಗೆ ಟೂರ್ಕಂತೂ ಎಲ್ಲಿಗೆ ಹೋಗ್ಲತ್ತಿಲ್ಲ ರೀ ಸ್ನೇಹಿತರೆ. ಯಾಕಂದ್ರೆ ಟೂರ್ಗೆ ಹೋಗಟ್ಟು ಕೆಪಾಸಿಟಿ ನನ್ನ ಬಲ್ಲಿ ಇಲ್ರಿ. ನಾ ಎಲ್ಲಿಗೆ ಹೋಗ್ಲತ್ತೀನಪ್ಪ ಅಂದ್ರೆ ಬೆಂಗ್ಳೂರ್ಗೆ ಹೊಂಟೀನಿ ರೀ ಸ್ನೇಹಿತರೆ. ಬೆಂಗ್ಳೂರ್ಗೆ ಕೆಲ್ಸಿಗಂತ ಹೊಂಟೀನಿ ರೀ, ಕೆಲಸ ನೋಡ್ಬೇಕಂತ ಹೊಂಟೀನಿ ರೀ. ಆದಷ್ಟು ಸಪೋರ್ಟ್ ಮಾಡಂತ ಕೇಳ್ಕೊತೀನಿ ರೀ ಎಲ್ರಿಗೂ. ಇವಾಗ ನಾ ಎಲ್ಲಿದ್ದೀನಪ್ಪ ಅಂದ್ರೆ ಮುದ್ದು ಬೇಳ ನದಾನಲ್ರಿ, ಅಲ್ಲಿದ್ದೆ ನೋಡ್ರಿ, ಮುದ್ದು ಬೇಳದಾಗಿದ್ದೀನಿ. ಈಗ ಚಹಾ ಕುಡ್ಲಿಕ್ಕೆ ಕೂತಿ ನೋಡ್ರಿ. ಇಲ್ಲಿ ಅಣ್ಣಾರು ಚಹಾ ಮಾಡ್ತಾರೆ ಇಲ್ಲಿ, ಬೆಲ್ಲ ಚಹಾ ಅಂತ ಇಲ್ಲೆಲ್ಲ ಹಾಕ್ಯಾರ ನೋಡ್ರಿ. ಇದು ನೋಡ್ತಾರಲ್ಲ, ಕೃಷ್ಣಾ ನದಿ ಅದ ರೀ. ಇಲ್ಲಿ ಒಂದು ಫುಲ್ ಒಂದು ಹಿಂದೆ ನೋಡ್ರಿ, ಏನದು ಫುಲ್ ಮಜಾ ಅದ ನೋಡ್ರಿ ಇಲ್ಲಿ. ಇದು ಒಳಗೆ ನೀರ್ ಒಳಗೆ ನಡ್ಕೋತ ಹೋಗ್ಬೇಕ್ರಿ, ಮಸ್ತ್ ಅದ ರೀ. ನೋಡ್ರಿ ಕೃಷ್ಣಾ ನದಿ, ಬಾಬಾ ಬಾಬಾ. ನೋಡ್ರಿ, ಕೃಷ್ಣಾ ನದಿಯಾಗ ನಡ್ಕೋತ ಹೋದಂಗೆ ಅಲ್ಲತ್ತೀರಿ ನೋಡ್ರಿ. ಮಸ್ತ್ ಅವರೆಲ್ಲ ನದಿ ನೋಡ್ರಿ, ಎಲ್ಲಿ ತಕ ನೋಡ್ತೀರ ಅಲ್ಲಿ ತಕ. ಮಸ್ತ್ ಮಸ್ತ್ ಕಾಣ್ತಾವ ನೋಡ್ರಿ ಇಲ್ಲೆಲ್ಲ. ಮಸ್ತ್ ಮಸ್ತ್ ಅದ ರೀ ವ್ಯೂಸ್.
ಕೃಷ್ಣಾ ನದಿ ಅದ ರೀ ಇದು. ಎಲ್ಲಿ ತನಕ ನೋಡ್ತೀರಿ ಅಲ್ಲಿ ತನಕ ನೀರು ಅದ ರೀ. ಅಬಾ ಬಾಬಾ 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 ಬಾಬಾ, ಏನು ಲೆಕ್ಕನೇ ಇಲ್ರಿ ಅದು ಕೃಷ್ಣಾ ನದಿ. ನೋಡ್ರಿ, ಇದು ಒಳಗೆ ಇದು ದಾಟದ ಬಳಕ ಅದ ರೀ. ಮುದ್ದೇಬಿಹಾಳ ದಾಟದ ಬಳಕ ಇನ್ನೊಂದು ಯಾವ್ದು ಊರು ಬರ್ತೀರ, ಊರ ಹೆಸ್ರು ನಾನು ಬರ್ಲಾಗ್ಯದ ರೀ. ಅಲ್ಲಿ ಆ ಊರಾಗಿದ್ದೀನಿ ನೋಡಿ. ಅಪ್ಪ ಒಬ್ಬನೇ ಇದ್ದೀನಿ ರೀ ಇಲ್ಲಿ, ಭಯ ಆಗಬೇಕು ಜರ, ಅಂಜಿಕೆ ಹೊಂಟಂಗೆ ಆಲತ್ತ ಇಲ್ಲಿ ಎಲ್ಲ. ಯಾಕೆನ ಇವು ಅಲ್ಲಿ ಹೋಗಿ ತಿರುಗಾಡೋದು ಅಲ್ಲಿ ಇಲ್ರಿ, ಅಲ್ಲಿ ಬರ್ರಿ ತೋರಿಸ್ತೀನಿ. ಅಲ್ಲಿ ಹೋಗಿ ತಿರುಗಾಡಿ ಇದು ಮಾಡ್ಬೇಕು ನೋಡ್ರಿ. ಹಂಗೇನ ಸನಿ ಬಂದಂಗೆ ಬಂದಂಗೆ ಇನ್ನ ನೀರು ಆ ಕಡೆ ಎಲ್ಲಿ ಹಿಡ್ದು ಅದ ನೋಡ್ರಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಎರಡು ಕಣ್ಣು ಸಾಲಲ್ರಿ ಸ್ನೇಹಿತರೆ. ಇದು ಯಾವ್ದದ ಅಂತ ನೀವು ಕಮೆಂಟ್ ಮಾಡಿ ಹೇಳ್ಬೇಕ್ರಿ. ನದಿ ಇಷ್ಟೊಂದು ಅದ ನೋಡ್ರಿ ನದಿ ನೋಡ್ರಿ. ಹಾ ಹಾ ಹಾ, ನೋಡಕ್ಕೆ ಎರಡು ಕಣ್ಣು ಸಾಲಲ್ಲ ಅಂದಂಗೆ ಅದ ರೀ. ಕೂಡಲ ಸಂಗಮ ಶರಣ ನೋಡ್ರಿ. ಇಲ್ಲೆಲ್ಲ ಬೋರ್ಡ್ ಅದ, ಬೋರ್ಡ್ ಹಾಕ್ಯಾರ, ಬೋರ್ಡ್ ನೋಡ್ಬೋದು ನೀವು ಎಲ್ಲರೂ. ನೋಡ್ರಿ ಇಲ್ಲಿ ಕಡೆಗೆ ಇಲ್ಲಿ ಬಂದು ನೋಡ್ರಿ, ಫೈನಲ್ ನೋಡ್ರಿ. ಲ ಲ ಲ. ನೋಡ್ರಿ ಈ ಕಡೆ ನೋಡ್ರಿ, ಇದು ಏನದ ಇದು ನದಿ? ಅಬ್ಬಬ್ಬಬ್ಬಬ್ಬ, ಎಂಥ ದೊಡ್ಡ ನದಿ ಅದ ರೀ ಇದು. ಇದು ಯಾವ್ದು ನದಿ ಅದ ಕಮೆಂಟ್ ಮಾಡಿ ನೀವು ಹೇಳೇಬೇಕು ಸ್ನೇಹಿತರೆ. ನೋಡ್ರಿ, ಮಸ್ತ್ ನೋಡ್ರಿ ವ್ಯೂಸ. ಇಲ್ಲಿ ದೇವ್ರುಗಳಿಗೆ ಅವ ನೋಡ್ರಿ. ಇಲ್ಲಿ ನೋಡ್ರಿ ನೀಲಾಂಬಿಕಾ ಅಂತೇಳಿ. ಶಿವಾಯ ನಮ, ಶಿವಾಯ ನಮ, ಶಿವಾಯ ನಮ. ಚಪ್ಪಲ್ ಇಲ್ಲೇ ಬಿಡಮ್ರಿ. ಇಲ್ಲಿ ನೋಡ್ರಿ ನೀಲಾಂಬಿಕಾ ಅಂತೇಳಿ. ಶಂಭೋ ಶಂಭೋ ತಾಯಿ ಚಂದ ಮಾಡವ ಎಲ್ಲರಿಗೆ, ನಮಗ ಎಲ್ಲರಿಗೆ, ನಮಗೆ ನೋಡೋರಿಗಿನೂ ಎಲ್ಲರಿಗೆ ಚಂದ ಮಾಡಪ್ಪ. ಇಲ್ಲಿ ಬಸವಣ್ಣಾರ ರೀ. ಶಂಭೋ. ಇಲ್ಲಿ ಟೆಂಗದು ಹೊಡಿತಾರ್ರಿ ನೋಡ್ರಿ, ಮಸ್ತ್ ಅದ, ಮಸ್ತ್ ಅದ ನೋಡ್ರಿ. ನೋಡೋಕೆ ಯಾರು ಕಣ್ಣು ಸಾಲಲ್ಲಿಗ್ಯಾವ್ರಿ. ಪ್ಲೀಸ್ ಯಾರು ನೋಡೋಗಿತ್ರಿ ಅವರು ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಈ ವಿಡಿಯೋ ಮತ್ತವ್ರಿಗೂ ಶೇರ್ ಮಾಡಿರಿ ಸ್ನೇಹಿತರೆ, ಬಕ್ಕುಳ್ ಮಂದಿ. ಯಾಕಂದ್ರೆ ನಂಗೆ ನಿಮ್ಮದು ಭಾಳ ಅಗತ್ಯ ಅದ್ರಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ, ನಾ ಹೇಳಬೇಕಾಗ್ಯದ. ಹೇಳಾರ್ದೆ ನನ್ನ ಹತ್ರ ಆಪ್ಷನ್ ಬೇರೆ ಇಲ್ರಿ, ಅದಕ್ಕಂತ ಹೇಳ್ತೀನಿ ರೀ. ಯಾರು ತಪ್ಪು ತಿಳ್ಕೊಬೇಡ್ರಿ, ತಪ್ಪು ಅನ್ಸಿತ್ತಂದ್ರೆ ನಿಮಗೆ ಕ್ಷಮೆ ಇಲ್ರಿ. ನೋಡ್ಬೋದು ನೀವು. ಇಲ್ಲಿ ನೋಡ್ರಿ ಅಲ್ಲೊಂದು ಐಲ್ಯಾಂಡ್ ಏನೋ ಅಂತಾರ, ಇದೊಂದು ಐಲ್ಯಾಂಡ್ ಅದ ನೋಡ್ರಿ, ಐಲ್ಯಾಂಡ್ ಅದಕ್ಕೆ ಏನು ಅಂತಾರ ಗೊತ್ತಿಲ್ಲ ರೀ. ಹಾಂ ಹಾಂ, ಮಸ್ತ್ ನೋಡ್ರಿ ಈ ವ್ಯೂಸ. ನೋಡೋಗಿತ್ತಿರಲ್ಲ, ಇದು ಇಷ್ಟೇ ಇಲ್ರಿ, ಇಲ್ಲಿ ಒಳಗೆ ಬಿ ಅದ ನೋಡ್ರಿ. ಈಗ ಇಲ್ಲಿ ಒಳಗೆ ಬಿ ಅದ ರೀ ನೋಡ್ರಿ, ಒಳಗೆ ಬಿ ಗುಡಿ ಅದ, ಮಸ್ತ್ ಅದ್ರ. ಒಳಗೂ ಅಂಡರ್ ಗ್ರೌಂಡ್ ಮಸ್ತ್ ಮಾಡ್ಯಾರ ರೀ. ಈಗ ಸ್ನೇಹಿತರೆ, ಇವಾಗ ನಮ್ಮ ಪ್ರಯಾಣ ಕೊಪ್ಪಳ ಕಡೆ ನಡೆದೀನಿ ರೀ. ಕೊಪ್ಪಳ ಅಪ್ಪರು ದರ್ಶನ ಮಾಡ್ಕೊಂಡು ಮುಂದೆ ನಾಳೆ ಬೆಂಗಳೂರು ಹೋಗ್ತೀನಿ ರೀ. ಇವತ್ತಂತೂ ಬೆಂಗಳೂರು ಹೋಗೋದಾಗಲ್ಲ, ಯಾಕಂದ್ರೆ ಇನ್ನೂ ಭಾಳ ಅದ ರೀ ಬೆಂಗಳೂರು. ಇವತ್ತು ಕೊಪ್ಪಳ ಗವಿಸಿದ್ದೇಶ್ವರ ಮಠಕ್ಕೆ ಹೋಗಿ ಇವತ್ತು ದರ್ಶನ ಮಾಡಿ ನಿಮ್ಗೆ ತೋರಿಸ್ತೀನಿ ರೀ. ಆದಷ್ಟು ಗುರುಗಳು ಸಿಕ್ಕರು ಅಂದ್ರೆ, ಅಪ್ಪಾಜಿ ಸಿಕ್ಕರು ಅಂದ್ರೆ ಮಾಡಿ ಹಾಕಿರ್ತೀನಿ ರೀ ವಿಡಿಯೋ, ಇಲ್ಲ ಅಂದ್ರೆ ನೋಡ್ತೀನಿ ರೀ. ಹೆಂಗದ ಏನದ ಗೊತ್ತಿಲ್ಲ ರೀ. ಎಲ್ರಿಗೂ ನೋಡ್ಬೋದು, ಇನ್ನೊಂದು ಸರ್ತಿ ಕಡೆಗೂ ನಾವು ಹೊರಗಡೆ ನಡೆದಿ ನೋಡ್ರಿ ಸ್ನೇಹಿತರೆ. ಇವಾಗ ಎಲ್ಲ ಆಯಿತು ನೋಡ್ದೆ. ಈಗ ಇಲ್ಲಿಂದ ಇನ್ನೂ 100 ಕಿಲೋಮೀಟ್ರ್ ಅದ ರೀ. ಏನಪ್ಪ ಅಂದ್ರೆ ಕೊಪ್ಪಳ 100 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಏನೋ ಒಂದು 2, 2.5 ಅವರ್ ಆತು ರೀ. ಅದಕ್ಕೆ ಆದಷ್ಟು ಬೇಗ ಹೋದಂದ್ರೆ ಟೈಮ್ ಭೀ ಭಾಳ ಆಗ್ಯದ ರೀ. ಈಗ 4, ಟೈಮ್ ಎಷ್ಟಾಗ್ಯದಪ್ಪ ಅಂದ್ರೆ ಟೈಮ್ ತೋರಿಸ್ತೀನಿ. 4, 5 ಗಂಟೆ ಆಗುತ್ತೆ ರೀ ಆಲ್ಮೋಸ್ಟ್. ಆದಷ್ಟು ಬೇಗ ಹೋಗ್ಬೇಕ್ರಿ ನಾ ಸ್ನೇಹಿತರೆ, ಇಲ್ಲಾಂದ್ರೆ ಕತ್ಲಿ ಆಯ್ತಂದ್ರೆ ರೀ ಮತ್ತು ಗಾಡಿ ಓಡ್ಸೋಕೆ ಕಾಣಲ್ಲ ರೀ, ಮತ್ತು ಭಾಳ ಪ್ರಾಬ್ಲಮ್ ಆತ. ಏನೋ 100 ಕಿಲೋಮೀಟ್ರ್ ಅದ. ಕೊಪ್ಪಳ ಹೋಗಿ ದರ್ಶನ ಮಾಡಿ ನಿಮ್ಗೆ ಆದಷ್ಟು ತೋರಿಸಿರ್ತೀನಿ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ, ಇನ್ಸ್ಟಾದಾಗೂ ಫಾಲೋ ಮಾಡಿರಿ. ಪ್ಲೀಸ್ ನೀವು ಎಲ್ಲಿಂದ ವೀಡಿಯೋ ನೋಡೋಗಿತ್ರಿ, ಯಾವ ಊರಿಂದ ಅಂತ ಪ್ಲೀಸ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಯೂಟ್ಯೂಬ್ದಾಗಲಿ, ಇನ್ಸ್ಟಾದಾಗಲಿ, ಫೇಸ್ಬುಕ್ದಾಗಲಿ ಪ್ರತಿಯೊಂದು ತೋರಿಸ್ತಾ ಇರ್ತೀನಿ ರೀ ನಿಮ್ಗೆ ಸ್ನೇಹಿತರೆ. ಪ್ಲೀಸ್ ಬೇಜಾರಾಗಬೇಡ್ರಿ, ಸ್ವಲ್ಪ ಹೆಲ್ಪ್ ಮಾಡ್ರಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ ರೀ. ಸ್ನೇಹಿತರೆ, ಇದೇ ನೋಡುತ್ತಾರಲ್ಲ, ಈ ಕಡೆ ಮುಂದೆ ಎಲ್ಲಿಗೆ ಹೋತಂತ ಗೊತ್ತಿಲ್ಲ ರೀ. ಈ ಕಡೆ ಬಿ ಎಲ್ಲಿಗೆ ಹೋತಂತ ಗೊತ್ತಿಲ್ಲ ರೀ. ಇದು ಆ್ಯಕ್ಚುಲಿ ಯಾವ್ದು ರೀ? ಇದು ಕೃಷ್ಣಾ ನದಿ ಅದ ರೀ. ಇಲ್ಲೆಲ್ಲ ಅದೇನು ಒಳಗೆ ಹೋಗಿ ನೋಡ್ರಿ, ಅದೇ ನೋಡ್ರಿ, ಅಲ್ಲಿ ಒಳಗೆ ಹೋಗಿ ತಿರುಗಾಡ್ತಿದ. ಇದು ಕೃಷ್ಣಾ ನದಿ ರೀ. ಎಷ್ಟು ನೋಡ್ತೀರಿ, ನೀರಂತೂ ಫುಲ್ ಏನು ನೋಡಂಗಿಲ್ಲ ರೀ, ನೀರು ಭಾಳ ಅವ ರೀ. ಈ ಕಡೆ ಎಲ್ಲಿಗೆ ಹೋಗ್ಯದ ಗೊತ್ತಿಲ್ಲ, ಈ ಕಡೆ ಎಲ್ಲಿಗೆ ಹೋಗ್ಯದ ಗೊತ್ತಿಲ್ಲ. ನಾ ಅಂತೂ ಕೊಪ್ಪಳಕ್ಕೆ ನಡ್ದಿ ನೋಡ್ರಿ ಸ್ನೇಹಿತರೆ. ಈ ಬೈಕ್ ತೊಗೊಂಡು ಕೊಪ್ಪಳಕ್ಕೆ ನಡ್ದೀನಿ. ಕೊಪ್ಪಳದಿಂದ ನಾಳೆ ಬೆಂಗಳೂರು ರೀ. ಇವತ್ತು ಫೆಬ್ರವರಿ 3 ಅದ ರೀ. ಯಾರ ಹತ್ರ ವಿಡಿಯೋ ನಿಂಬಲ್ಲಿ ಫಸ್ಟ್ ಬಂದಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ರೀ. ಯಾಕೆ 5 ಗಂಟೆ ಆಗ್ಯದ್ರಿ ಇವಾಗ ಟೈಮ್. ಅಲ್ಲಿ ಹೋಲಕ ಎಲ್ಲ ಲೇಟ್ ಆತ್ರಿ. ಕೊಪ್ಪಳ ಏನೋ 100 ಕಿಲೋಮೀಟರ್ ಅದ ರೀ ಇಲ್ಲಿಂದ. ಅದಕ್ಕೆ ಬೇಗ ಬೇಗ ಹೋಗ್ಬೇಕು. ಅದಕ್ಕಾಗಿ ಇಷ್ಟೇ ತೋರಿಸ್ತೀನಿ ರೀ. ಮತ್ತೆ ಕೊನೆ ತನಕ ವಿಡಿಯೋ ನೋಡ್ರಿ, ಇನ್ನೂ ಮುಂದಿಂದೆಲ್ಲ ತೋರಿಸ್ತೀನಿ ರೀ. ಗವಿಸಿದ್ದೇಶ್ವರ ಮಠದ, ಕೊಪ್ಪಳ ಮಠದ ಎಲ್ಲ ಮಸ್ತಾಗಿ ತೋರಿಸ್ತೀನಿ ರೀ. ನಮಸ್ಕಾರ. ಸ್ನೇಹಿತರೆ, ಇದೇ ನೋಡುತ್ತಿರಲ್ಲ, ನಾ ಇವಾಗ ಹೊಸಪೇಟೆದಾಗ ಇದ್ದೀನಿ ರೀ. ಹೊಸಪೇಟೆದಾಗ ಈ ರೂಮ್ ತೊಗೊಂಡೇನಿ ರೀ. ನೋಡ್ರಿ ರೂಮ್ ಎಷ್ಟದ, ಇಷ್ಟೇ ಸುಮ್ ಸಿಂಪಲ್ ಅದ ರೀ. 400 ರೂಪಾಯಿ ರೀ. ಇಲ್ಲೇ ಹೊಸಪೇಟೆ ಬಸ್ ಸ್ಟ್ಯಾಂಡ್ ಹತ್ರನೇ ಬಂದೀನಿ ರೀ. ಯಾಕಂದ್ರೆ ಲಾಜ್ಗಳು, ಹೋಟೆಲ್ಗಳೆಲ್ಲ ಹೆಚ್ಚಿಗೆ ಸಿಗೋದು ಬಸ್ ಸ್ಟ್ಯಾಂಡ್ ಹತ್ರ ಅಂತೇಳಿ. ಹೊಸಪೇಟೆದಾಗ, ಹೊಸಪೇಟೆ ಮಜಲಾಗಿ ಮಗಲಾಗಿ ಅದ ರೀ ಮಯೂರ ಲಾಜ್ ಅಂತೇಳಿ. 400 ರೂಪಾಯಿ ತೊಗೊಂಡಾರ್ರಿ. 24 ಗಂಟೆ ಆತ್ರಿ. ನಂಗೇನು 24 ಗಂಟೆ ಇರಲ್ಲ ರೀ. ಮುಂಜಾನೆ ಬೆಳಗ್ಗೆ ಎದ್ದು ಏನ ಇಲ್ಲಿಂದ 350 ಕಿಲೋಮೀಟ್ರ್ ಏನು ಅದ ರೀ ಬೆಂಗಳೂರು. ಮತ್ತು ಅದಕ್ಕೆ ಬೇಗ ಮುಂಜಾನೆ ಬೆಳಗ್ಗೆ 6 ಗಂಟೆಗೆ ಅದಕ್ಕೆ ಹೋಗ್ಬೇಕು ರೀ. ನೋಡಿರಿ, ಇದೆಷ್ಟು ರೂಮ್ ಅದ, ಇದು ಕೊಟ್ರ. ಈಗ ಟೈಮ್ ಎಷ್ಟಾಗ್ಯದ ಅಂದ್ರಿ, ಇಲ್ಲಿಗೆ ಬಂದು ಮುಟ್ಲಕ್ಕ ಎಷ್ಟಾಗ್ಯದ ನೋಡ್ರಿ ಟೈಮ್. 8 ಆಗ್ಯದ ರೀ ಟೈಮ. ಇವತ್ತ ಬಂದು ಮುಟ್ಟೀನಿ. ಈಗ ಕಾಲಮರ್ ತಗೊಂಡು ಊಟ ಮಾಡೋಕ್ಕೆ ಹೋಗ್ಬೇಕು ರೀ. 300 ಕಿಲೋಮೀಟ್ರ್ ಏನು ಬಂದೀನಿ ನಾ ಬಲ್ಲಿಂದ. ಸ್ನೇಹಿತರೆ, ಇದೇನು ನೋಡೋದಿತ್ತಿರಲ್ಲ ಬಸ್ ಸ್ಟ್ಯಾಂಡ, ಹೊಸಪೇಟೆ ಬಸ್ ಸ್ಟ್ಯಾಂಡ್ ಅದ ರೀ. 300 ಕಿಲೋಮೀಟ್ರ್ ಬಂದಿ ನೋಡ್ರಿ ಇವತ್ತ. ಇದೆಲ್ಲ ಹೊಸಪೇಟೆ ಅದ ನೋಡ್ರಿ. ಇದೆಲ್ಲ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರೋದ್ರಿ. ಇಲ್ಲೇ ಹೋಟೆಲ್ ತೊಗೊಂಡೇನ್ರಿ. ಇದು ನೋಡ್ರಿ, ಎಲ್ಲ ಇಲ್ಲೇ ಅದ.